ಹಾಯ್ ಎಲ್ರಿಗೂ ನಮಸ್ಕಾರ. Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ತೋರಿಸ್ತಾ ಇದ್ದೀನಿ ನಿಮಗೆ ಮೊಟ್ಟೆ ಸಾಂಬಾರು. ಮೊಟ್ಟೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಅನ್ನ ಮುದ್ದೆ ಎಲ್ಲ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಏನು ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೊಂದು ಅರ್ಧ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕೊಂಡು ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ಟೊಮೊಟೊ ಹೆಚ್ಚು ಹಾಕ್ಕೋಬೇಕು. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ. ನೋಡಿ, ನಾನು ಸ್ಪೈಸಸ್ ತೊಗೊಂಡಿದ್ದೀನಿ ಮಸಾಲೆ ಡಬ್ಬಿಲಿ ಏನೇನಿದೆ ಅಂತ. ಸ್ವಲ್ಪ ಚಕ್ಕೆ, ಸ್ವಲ್ಪನೇ ಸಾಕು, ಸ್ವಲ್ಪ. ಹಾಗೆ ಲವಂಗ ಒಂದೆರಡು, ಒಂದು ಏಲಕ್ಕಿ, ಒಂದು ಎರಡೆರಡು ಮೆಣಸುಕಾಳು, ಹಾಗೆ ಮಟನ್ ಸಾರು ಪುಡಿ ಹಾಕೊಳ್ಳಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ. ನಾನು 2 ಸ್ಪೂನ್ ಹಾಕ್ತಾಯಿದ್ದೀನಿ. ಖಾರ ಹೆಂಗಿರುತ್ತೆ ಹಂಗೆ. ಹಾಗೆ ಒಂದು ಟೊಮೊಟೊ ಹೆಚ್ಕೊಂಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕಬೇಕು. ನೋಡಿ, ಚೆನ್ನಾಗಿ ತೊಳ್ಕೊಂಡು ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಎಲ್ಲ ಒಟ್ಟಿಗೆ ಈಗ ಮಿಕ್ಸಿಗೆ ಹಾಕಿ ರುಬ್ಬಬೇಕು. ಎಲ್ಲ ಒಟ್ಟಿಗೆ ಹಾಕೊಂಡು ಇದಕ್ಕೆ ರುಬ್ಬೋದು. ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಒಲೆ ಮೇಲೆ ಇಟ್ಟು ಅದಕ್ಕೆ ನಾನು 1 ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಸ್ವಲ್ಪನೇ ಸಾಂಬಾರು ಮಾಡ್ತಿರೋದು, ಒಂದು ಸ್ಪೂನ್ ಸಾಕು. ಸ್ವಲ್ಪ ಕಾಯಿಲಿ ಇದು ಎಣ್ಣೆ. ಈಗ ನಾನು ಸಣ್ಣದಾಗಿ ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಅದು ಇದರೊಳಗಡೆ ಹಾಕ್ತೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕಿದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿರ್ತೀವಲ್ಲ ಮಸಾಲೆ, ಇದನ್ನ ಹಾಕೋಬೇಕು ಇದಕ್ಕೆ.
ಇದನ್ನ ಹಾಕೊಂಡು ಚೆನ್ನಾಗಿ ನಿಮ್ಗೆ ಎಷ್ಟು ಹದ ಬೇಕು, ಸಾಂಬಾರು ಎಷ್ಟು ಬೇಕು ನಿಮಗೆ ಅದನ್ನು ಹದ ಮಾಡ್ಕೋಬೇಕು. ಅದರ ಅರಳುಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಅರಳುಪ್ಪು. ಅದು ಕೈಲೇ ಹಾಕಿ ರುಚಿ ಜಾಸ್ತಿ ಆಗುತ್ತೆ, ಸ್ಪೂನಲ್ಲೆಲ್ಲ ಹಾಕಿದ್ರೆ ಅಷ್ಟು ರುಚಿ ಬರೋಲ್ಲ. ನೋಡಿ, ಹಾಕ್ತಾಯಿದ್ದೀನಿ ಅರಳುಪ್ಪು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5-10 ನಿಮಿಷ ಕುದೀಲಿ. ನಿಮ್ಮ ಟೇಸ್ಟ್ ನೋಡ್ಕೊಳ್ಳಿ ಉಪ್ಪೆಲ್ಲ ಎಷ್ಟು ಬೇಕು ಅಂತ. ನೋಡಿ, ಈಗ ಸಾಂಬಾರು ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾವೀಗ ನಮ್ಗೆ ಎಷ್ಟು ಮೊಟ್ಟೆ ಬೇಕು ಅಷ್ಟು ಮೊಟ್ಟೆನ ಸಣ್ಣ ಉರಿ ಮಾಡಬೇಕು. ಉರಿ ಸಣ್ಣ ಮಾಡಿ ನಾವೀಗ ಒಂದೊಂದು ಕಡೆಗೆ ಒಂದೊಂದಂಗೆ ಬಿಡಬೇಕು. ನೋಡಿ, ಬಿಡ್ತಾಯಿದ್ದೀನಿ ನಾನು. ನಾವು ಈ ಕಡೆನೇ ಹಾಕಿದ್ದೀವಿ ಅಂತ ಗ್ಯಾಪ್ನ ಇಟ್ಕೋಬೇಕು. ನೋಡಿ, ಸಾರು ಕುದೀತಾ ಇದೆ, ಮೊಟ್ಟೆ ಸಾರು. ಒಂದು 10 ನಿಮಿಷ ಕುದೀಲಿ ಹಂಗೆ ಚೆನ್ನಾಗಿ. ನಾನೀಗ ಈ ಕಡೆ ಒಂದು ಸ್ವಲ್ಪ ಅನ್ನ ಉಳಿದಿತ್ತು ಅಂತ ಅನ್ನದಲ್ಲಿ ಮುದ್ದೆ ಮಾಡೋಣ ಅಂತ ಅನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಅದು ಸ್ವಲ್ಪ ಹಿಟ್ಟು ಉದುರಿಸ್ಬೇಕು. ಅನ್ನದ ಸ್ವಲ್ಪ ಅನ್ನ ಉಳಿದಿದ್ರೆ ವೇಸ್ಟ್ ಮಾಡಬಾರ್ದಲ್ವ, ಅದಕ್ಕೆ ಮುದ್ದೆ ಮಾಡ್ತೀವಲ್ಲ ಹೆಂಗೋ ಅದಕ್ಕೆ ಹಾಕೊಂಡು ಮುದ್ದೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾರ್ಯಾರು ಅನ್ನದಲ್ಲಿ ಮುದ್ದೆ ಮಾಡ್ತೀರಾ ಕಮೆಂಟ್ ಮಾಡಿ. ನೋಡಿ, ಕುದೀತಾ ಇದೆ ಇದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕುದಿಬೇಕಾರೆ. ಅನ್ನ ಎಲ್ಲ ಮೆತ್ತಗಾಗಿರುತ್ತೆ. ನೋಡಿ, ಮೊಟ್ಟೆ ಎಲ್ಲ ಬೆಂದಿದೆ. ಅಲ್ಲಲ್ಲೇ ಹಾಕಿದ್ರೆ ನೋಡಿ ಚೆನ್ನಾಗಿ ಬೆಂದಿದೆ. ಇನ್ನೊಂದು 2 ನಿಮಿಷ ಬೇಯಲಿ. ನಾನು 3 ಮೊಟ್ಟೆ ಹಾಕಿದ್ದೀನಿ. ನೀವು ಸಾರು ಹೆಂಗಿದೆ ಎಷ್ಟು ಜನ ಇದ್ದರೆ ಅಷ್ಟು ಮೊಟ್ಟೆ ಹಾಕೋಬೋದು. ನೋಡಿ, ಇದು ಕುದೀತಾ ಇದೆ ಅನ್ನೋದು ಮುದ್ದೆ. ಈಗ ಸ್ವಲ್ಪ ಹಿಟ್ಟು ಹಾಕ್ತೀನಿ, ರಾಗಿ ಹಿಟ್ಟು. ಅನ್ನ ಹಾಕಿರೋದ್ರಿಂದ ಜಾಸ್ತಿ ಹಿಟ್ಟು ಹಿಡ್ಸಲ್ಲ. ಇದು ಸ್ವಲ್ಪ ಬೇಯ್ತಾ ಇರಲಿ. ನೋಡಿ, ಬಿಸಿ ಬಿಸಿ ಅನ್ನದ ಮುದ್ದೆ ಹಾಗೆ ಮೊಟ್ಟೆ ಸಾರು. ಹಾಕೊಂಡು ಬಿಸಿ ಬಿಸಿದು ಊಟ ಮಾಡ್ತಿದ್ರೆ ಚೆನ್ನಾಗಿರುತ್ತೆ ಮೊಟ್ಟೆ ಸಾರು ಮುದ್ದೆ. ಹಾಗೆ ಈಸಿಯಾಗಿ ಮಾಡ್ಕೋಬೋದು, ಏನು ಉರಿಯಂಗಿಲ್ಲ ಏನಿಲ್ಲ. ಎಲ್ಲ ಮಿಕ್ಸಿ ಜಾರ್ ಒಳಗಡೆ ಹಾಕೊಂಡ್ರೆ ಹೆಚ್ಕೊಂಡು 5 ನಿಮಿಷಕ್ಕೆಲ್ಲ ಸಾಂಬಾರಾಗಿ ಹೋಗುತ್ತೆ ಮೊಟ್ಟೆ ಸಾಂಬಾರು. ಎಲ್ಲ ಸಾಮಾನು ಹೆಚ್ಕೊಂಡು ರೆಡಿ ಮಾಡ್ಕೊಂಡ್ರೆ 5, 10, 15 ನಿಮಿಷದಲ್ಲಿ ರೆಡಿಯಾಗಿ ಹೋಗುತ್ತೆ.